ಹೇಳತ್ತ 32. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಫೈನಲ್ ಬಂದ್ರೆ 26 ಬಂದ್.
ಎರಡು ಮರಿ ಕುರಿ. ಓಕೆ, ಮರಿ ಕುರಿ ಅಂತ ನೋಡ್ರಿ ಎರಡು. ವ್ಯಾಪಾರ ಹೇಳ್ತೀವಿ. 2 3 4 4 ಅಲ್ಲಣ್ಣ?
ನಾಲ್ಕು ಹೌದ್ರಿ.
ಓಕೆ ಅಣ್ಣ, ನಿಮ್ಮ ಹೆಸರು?
ಗುಡ್ಡಪ್ಪ.
ಹೌದ್ರೆ 30 ಬಂದ್ರ ಕೊಡ್ತೀರಿ. ಮತ್ತ ಇನ್ನು ಕೊಡೋದೆಲ್ಲ ಕಟಿಂಗ್ ಮಾಲ್ ನೋಡ್ರಿ, ಅದು ಇನ್ನೂ ಹೆಚ್ಚು ಕಮ್ಮಿ 15 14.5 13.5 ಇನ್ನೂ ಹೆಚ್ಚು ಕಮ್ಮಿ ಆಕತ್ ನೋಡ್ರಿ ಮಾತಾಡಿದ್ರೆ. ಕಟಿಂಗ್ ಮಾಲ್ ಇವು ಬ್ಲ್ಯಾಕ್ ನೋಡ್ರಿ, ಇವೆಲ್ಲ cutting mall, black cutting mall ಅದಾವು. ಕೇಳೋಣ ಹೇಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗೊರಪ್ಪಜ್ಜರ್ ಅದಾರ, ಇಲ್ಲಿ ನಮಸ್ತೆ ಮಾಡ್ತಾರ. ಓಕೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಟಗರ್ ಅದಾವು, ಬರ್ರಿ ಮಾಹಿತಿ ಕೇಳೋಣ. ತಮ್ಮ, ನಿನ್ನ ಹೆಸರು?
ಅಭಿ.
ಅಭಿ, ಯಾವ ಊರಾರ?
ಸೋಮಲಾಪುರದಾರ.
ಸೋಮ್ಲಾಪುರದವ್ರೇನ? ಓಕೆ, ಟೋಟಲ್ ಎಷ್ಟು ತಂದಿರಿ ಟಗರ್?
ಒಟ್ಟ 10 ತಂದಿದ್ದೋಣ, 5 ಕೊಟ್ಟವಿ, ಇನ್ನ 5 ಅದಾವ.
ಇನ್ನ ಇದು ಅದಾವು. ಓಕೆ ಓಕೆ, ಇದು ಅಲಾಗೇನೈತದ?
ನಾಲ್ಕಲ್ಲ.
ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ನಾಲ್ಕು ಹಲ್ಲು. ಓಕೆ, ವ್ಯಾಪಾರ?
ವ್ಯಾಪಾರ 32 ಹೇಳ್ತಾರೆ.
32, 32 ಅಂತ ನೋಡ್ರಿ, ನಾಲ್ಕು ಹಲ್ಲು ಹೇಳತ್ತ 32. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಫೈನಲ್ ಬಂದ್ರೆ 26 ಬಂದ್ರೆ ಕೊಡ್ತಾರೆ.
26. ಓಕೆ, ಆಮೇಲೆ ಇದು ಏನಲ್ಲಾಗೈತಿ?
ಅದು 35 ಹೇಳ್ತಾರೆ.
35. ಫೈನಲ್?
ಫೈನಲ್ ಅದು 27 ಬಂದ್ರೆ ಕೊಡ್ತಾರೆ.
ಹಾ ಹಾ, ಹಲ್ಲು?
ಅಲ್ಲಿ ನಾಲ್ಕಲ್ಲ.
ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ, ಇದು ನಾಲ್ಕು ಹಲ್ಲು. ಆಮೇಲೆ ಇನ್ನೊಂದು ಯಾವ್ದಪ್ಪ?
ಇದು ಒಂದು.
ಇದು ಹೌದಾ?
ಹಾಂ, ಎರಡಲ್ಲ.
ಇದು ಹಲ್ಲು? ಎರಡಲ್ಲು. ರೇಟ್?
ರೇಟ್ 28 ಹೇಳಿ.
28. ಫೈನಲ್?
ಫೈನಲ್ 22 ಬಂದ್ರೆ ಕೊಡ್ತಾರೆ.
22. ಮತ್ತೊಂದು ಯಾವ್ದು?
ಅದೇ.
ಇವು ಎರಡು ಹೌದಾ?
ಹಾಂ, ಇದು ಎರಡಲ್ಲ ಐತ್ರಿ.
ಓಕೆ, ಇದು ಏನಲ್ಲ ಆಗೈತಿ? ಎರಡಲ್ಲ.
ಹಾಂ,
ಓಕೆ, ಆಮೇಲೆ ರೇಟ್ ಏನೈತಿ?
ರೇಟ್ ಇದಕ್ಕೆ 28.5 ಹೇಳ್ತಾರೆ.
ಫೈನಲ್?
ಫೈನಲ್ 23 ಬಂದ್ರೆ ಕೊಡ್ತಾರೆ.
23 ಬಂದ್ರೆ ಕೊಡೋದು.
ಹಾಂ,
ಓಕೆ, ಆಮೇಲೆ ಇದು ಏನಲ್ಲ ಆಗೈತಿ?
ಅದು ನಾಲ್ಕಲ್ಲ ಐತಿ.
ನಾಲ್ಕು ಹಲ್ಲು.
ಹಾಂ, ವ್ಯಾಪಾರ 32.
ವ್ಯಾಪಾರ ಹೇಳ್ತೀರಿ? 32.
ಹಾಂ, ಬಂದ್ರ 25 ಬಂದ್ರೆ ಕೊಡ್ತಾರೆ.
ಆಮೇಲೆ ಫೈನಲ್? 25 ಬಂದ್ರೆ ಕೊಡೋದು. ನಿನ್ನ ನಂಬರ್ ಹೇಳ.
ನನ್ನ ನಂಬರ್ 79 75 52 97 69.
ಹಾ, 79 75 52 97 69. ಅಭಿ ಅಲ್ಲ?
ಹಾಂ, ಅಭಿ.
ಓಕೆ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಟಗರು ಅದ ನೋಡ್ರಿ, ಇಲ್ಲಿ ಬರ್ರಿ ಮಾಹಿತಿ ಕೇಳೋಣ. ಒಂದೊಂದು ಕಟಿಂಗ್ ಮಾಲ್ ಇದ್ದಂಗ ಅದಾವು. ಕಟಿಂಗ್ ಮಾಲ
ಏ ಒಳ್ಳೆ ಮರಿ ಹೋಣ, ಜವಾರಿ ಮರಿ.
ಕೇಳೋಣ. ಓಕೆ, ನಿನ್ನ ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ.
ನಾಗರಾಜ್. ಓಕೆ, ಇದು ಅಲ್ಲ ಏನೈತದ?
ಇದೆಲ್ಲ ಎರಡಲ್ಲ ಅಣ್ಣ.
ಎರಡಲ್ಲ. ವ್ಯಾಪಾರ?
ಇದಕ್ಕಣ್ಣ 21 ಹೇಳ್ದ.
21. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಫೈನಲ್ 17 ಬಂದ್ರೆ ಕೊಡ್ತಾನ.
17 ಬಂದ್ರೆ. ಓಕೆ, ರೇಟ್ ಕರೆಕ್ಟ್ ಹೇಳ್ಬೇಕಾ?
ಹಾಂ ಸರ್.
ಆಮೇಲೆ ಇದು ಏನಲ್ಲ ಆಗೈತಿ?
ಅದೇನೋ ಮರಿ ಕುರಿ ಅಣ್ಣ.
ಮರಿ ಕುರಿ. ಹಾ,
ಅಣ್ಣ ಅದಕ್ಕೆ 18.5 ವ್ಯಾಪಾರ ಹೇಳ್ತೇವೆ.
ಫೈನಲ್ 15.
15 ಬಂದ್ರೆ ಕೊಡೋದು.
ಇದು?
ಅದಕ್ಕೆ 23 ಹೇಳ್ತೇವೆ.
ಹಾ,
18 19 ಬಂದ್ರೆ ಕೊಡೋದು.
18 19 ಬಂದ್ರ ಕೊಡೋದು. ಅಲ್ಲಾಗ ಏನೈತದ ಕೆನ್?
ಎಲ್ಲ ನಾಲ್ಕಲ್ಲ ಅದ
ಆಮೇಲೆ ಇದು ಕರೆ
ಅಣ್ಣ. ಅದಕ್ಕೆ 28.5 ಹೇಳ್ತೇವೆ.
ಫೈನಲ್?
22 23 ಬಂದು ಕೊಡೋದು.
ಅಲ್ಲ ಏನೈತಿ?
ಅಲ್ಲ ಆಗೋದು ನಾಲ್ಕಲ್ಲ ಅಣ್ಣ.
ನಾಲ್ಕು ಹಲ್ಲು. ಓಕೆ, ನೀವೇನು ವ್ಯಾಪಾರಸ್ತ್ರ?
40 40 ಇದಾವ್ರಣ್ಣ ನಮ್ದು.
ಯಾವ ಊರವ್ರು? ಹೌದಾ? ಓಕೆ, ನಿಮ್ ನಂಬರ್ ಹೇಳಪ್ಪ.
ನಮ್ಮ ನಂಬರ್ 8317 17 34 50 87.
83 17 34 50 87. ಸರಿ ಸ್ನೇಹಿತರೆ, ಇಲ್ಲೊಂದು ಎರಡು ಅದಾವ ನೋಡ್ರಿ ಇಲ್ಲಿ ಟಗರ್. ಬರ್ರಿ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ, ನಿಮ್ಮ ಹೆಸರು?
ಬೀರೇಶ್ ಅಣ್ಣ.
ವೀರೇಶ್?
ಹಾಂ, ಬೀರೇಶ್.
ಬೀರೇಶ್, ಯಾವ್ರ?
ದುಗ್ಗಾವತಿ ಅಣ್ಣ.
ದುಗ್ಗಾವತಿ. ದುಗ್ಗಾವತಿ ಅಂತ ನೋಡ್ರಿ. ದುಗ್ಗಾವತಿ ಮಾರ್ಕೆಟ್ ಚೆನ್ನಾಗ್ ಆಕತ್ತಲ್ಲ ಕುರಿ ಮಾರ್ಕೆಟ್?
ಹಾಂ, ಚೆನ್ನಾಗತ್ತ.
ಇದು ಅಲ್ಲಾಗ ಏನೈತಿ ಫಸ್ಟ್?
ಮರಿ ಕುರಿ ಅಣ್ಣ.
ಹಾ, ಮರಿ ಕುರಿನಾ ಇನ್ನು?
ಮರಿ ಕುರಿ. ಎರಡು ಮರಿ ಕುರಿ ಅಣ್ಣ.
ಓಕೆ, ಎರಡು ಮರಿ ಕುರಿ.
ಹಾಂ,
ಓಕೆ, ಮರಿ ಕುರಿ ಅಂತ ನೋಡ್ರಿ ಎರಡು. ವ್ಯಾಪಾರ ಹೇಳ್ತೀಯಪ್ಪ ಒಂದೇದು?
30,000 ಹೇಳಿ.
36, 28 ಅಂದ್ರ ಜೊತೆ ಎಷ್ಟು?
28,000.
58.
ಹಾಂ, 58.
ಫೈನಲ್ ಜೊತೆ ತಗೊಂಡ್ರೆ ಎಷ್ಟು ಕೊಡ್ತಿ ಲಾಸ್ಟ್?
54 ಕೊಡ್ತೇವೆ ಜೊತೆ.
54ಕ್ಕೆ ಜೊತೆ. ಓಕೆ ಸರಿ, 54ಕ್ಕೆ ಅಂತ ನೋಡ್ರಿ. ಏನು ವ್ಯಾಪಾರಸ್ಥ?
ಎಸ್.
ಪ್ರತಿ ವಾರನೂ ದುಗ್ಗಾವತಿ ರಾಣೇಬೆನ್ನೂರು ಬರ್ತಿರ್ತೀರಾ?
ಹಾಂ, ಬರ್ತೈತೆ.
ಓಕೆ, ನನ್ನ ನಂಬರ್ ಹೇಳಪ್ಪ.
80 88 67 38 38 40.
88 67 38 38 40. ಸರಿ. ಸ್ನೇಹಿತರೆ, ಇಲ್ಲೊಂದು ನಾಲ್ಕು ಅದ ನೋಡ್ರಿ. 2 3 4 4 ಅಲ್ಲಣ್ಣ?
ನಾಲ್ಕು ಹೌದ್ರಿ.
ಓಕೆ ಅಣ್ಣ, ನಿಮ್ಮ ಹೆಸರು?
ಗುಡ್ಡಪ್ಪ.
ಗುಡ್ಡಪ್ಪ. ಯಾವ ಊರ್ರಿ?
ರಾಣೇಬೆನ್ನೂರು.
ರಾಣೆಬೆನ್ನೂರ. ಓಕೆ ಅಣ್ಣ, ಇದು ಏನು ಮರಿ ಕುರಿನಾ?
ಮರಿ ಕುರಿ ರೀ.
ಮರಿ ಕುರಿ. ಓಕೆ, ವ್ಯಾಪಾರ ಹೇಳ್ತೀರಿ ಅಣ್ಣ?
ವ್ಯಾಪಾರ 22,000 ಹೇಳ್ತಾವ್ರಿ.
22. ಫೈನಲ್ 17.
ಫೈನಲ್ 17,000 ಬಂದ್ರೆ ಬಿಡ್ತಾವ್ರಿ.
ಓಕೆ, ಆಮೇಲೆ ಇದನ್ನು ಮರಿಗ್ರ?
ಅದು ರೀ ಎರಡಲ್ರಿ.
ಎರಡಲ್ಲ.
ಹ್ಞೂ ರೀ.
ಇದ್ರದ್ದು ಏನ್ ಹೇಳ್ತೀರಿ ವ್ಯಾಪಾರ?
ಅದು 28,000 ರೀ.
28. ಫೈನಲ್ ಅಣ್ಣ?
ಫೈನಲ್ 20,000 ಬಂದ್ರೆ ಬಿಡ್ತಾವ್ರಿ.
20,000 ಬಂದ್ರ ಕೊಡೋದಂತ ನೋಡ್ರಿ. ಇದು ಮರಿ ಕುರಿ ಅಲ್ಲ?
ಹ್ಞೂ ರೀ.
ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ 18.5 ಹೇಳ್ತಾವ್ರಿ.
ಫೈನಲ್?
15.5 ಬಂದ್ರೆ ಬಿಡ್ತಾವ್ರಿ.
ಓಕೆ ಅಣ್ಣ. ಆಮೇಲೆ ಅದು ಏನ ಎರಡಲ್ಲ ಏನಣ್ಣ ಅದು?
ಅದು ಮರಿ ಕುರಿ ರೀ.
ಅದನ್ನು ಮರಿ ಕುರಿನಾ?
ಹ್ಞೂ ರೀ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಅದು 26 ರೀ.
26. ಫೈನಲ್ ಅಣ್ಣ?
20,000 ಬಂದ್ರೆ ಬಿಡ್ತಾವ್ರಿ.
20,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಅಣ್ಣಾರ. ಗುಡ್ಡಪ್ಪ ಅಣ್ಣಾರಲ್ರಿ? ಸರಿ, ವ್ಯಾಪಾರಸ್ಥರ್ರಿ. ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ?
ರಾಣೇಬೆನ್ನೂರು ಹಾವೇರಿ.
ರಾಣೆಬೆನ್ನೂರು, ಹಾವೇರಿನ. ಓಕೆ, ಹರಿಹರ ಇಲ್ಲ. ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
913 0402 98.
913 0402 98. ನೋಡ್ರಿ, ಗುಡ್ಡಪ್ಪಣ್ಣಾರ ವ್ಯಾಪಾರಸ್ಥರ ಕಾಂಟ್ಯಾಕ್ಟ್ ಮಾಡ್ರಿ. ಇವು ಅದಾವು ಮರಿ ಬೇಕಂದ್ರೆ ಇನ್ ಕೇಸ್ ಇವು ಇದ್ರ ಇವನ್ನ ಕೊಡ್ತಾರ, ಇಲ್ಲ ಬೇರೆ ಮರಿ ಆದ್ರೂ ನಿಮ್ಗೆ ಕೊಡಿಸ್ತಾರ ಗುಡ್ಡಪ್ಪಣ್ಣಾರ. ಸ್ನೇಹಿತರೆ, ಅಣ್ಣ ಟೋಟಲ್ ಎಷ್ಟು ಮರಿ ಅದು? 8 ಅದಾವ ಅಂತ ನೋಡ್ರಿ ಟಗರ್ ಇವ್ರ ಕಡೆಗೆ. ಓಕೆ, ಕೇಳಂಬರ್ರಿ ಮಾಹಿತಿ. ಅಣ್ಣ ನಮಸ್ತೆ ರೀ. ಹಾ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್, ನಮ್ಮ ಹೆಸರು ಸಿದ್ದಣ್ಣ ಅಂತ ಹೇಳಿ.
ಸಿದ್ದಣ್ಣ. ಯಾವ ಊರ್ರಿ?
ಹರಿಹರದವರು ಕುರಿ ಕೊಡಿಸ್ತೇವೆ ಸರ್ ನಾವು.
ಹೌದ್ರಿ, ಕುರಿ ಕೊಡಿಸ್ತೀರಿ.
ಅವ್ರ ಕುರಿ ಮಾರರು, ಇವ್ರು ತಗನಕ್ ಬಂದಾರ.
ಓಕೆ, ಇವ್ರು ಕುರಿ ಮಾರಾರ, ಇವ್ರು ತಗೊಳಕ್ ಬಂದಾರ.
ಇವ್ರು ನಮ್ಮ ಫ್ರೆಂಡ್ಗಳು, ಪ್ರತಿ ವರ್ಷ ಇವ್ರಿಗೆ ಕೊಡ್ಸೋದು.
ಸರಿ ಅಣ್ಣ, ಸರಿ ಸರಿ ರೀ. ಓಕೆ
ಇದನ್ನ 19,000 ಕೇಳಿದ್ರು, ಅವ್ರು 30,000 ಹೇಳಿದ್ರಿ ವ್ಯಾಪಾರ.
ಓಕೆ ಅಣ್ಣ, ಇದು ಫೈನಲ್ ಏನ್ ಹೇಳ್ತೀರಿ? ಹಾ, 23,500 ಬಂದ್ರೆ ಕೊಡ್ತಾರೆ. ಓಕೆ, 23.5 ಅಂತ ನೋಡ್ರಿ ಅಣ್ಣ. ಬರ್ರಿ, ನೆಕ್ಸ್ಟ್ ಯಾವ್ದು ಇನ್ನೊಂದು?
ಇವು ಅದಾವಲ್ಲ ಎಲ್ಲ ಸೇಮ್ 1,000 2,000.
ಯಾವ ಇನ್ನೊಂದ್ ಯಾವ್ದು?
ಇದು ಒಂದೈತೆ, ಅದು ಒಂದೈತೆ.
ಇದು ಒಂದು, ಇದು ಏನ್ ಅಲಾಗೈತ್ರಿ ಅದು?
ಇದು 21,000.
ಇದು ಹಲ್ಲು
ಇದು ಅಲ್ಲಿ ಮಾಡಿದ್ ಮರಿ ಕುರಿ.
ಮಲ್ಲಿ ಮರಿ ಕುರಿನ. ಏನ್ ಹೇಳ್ತೀವಿ ವ್ಯಾಪಾರ?
ಇದು 21,000 ಹೇಳ್ತಾರೆ.
21. ಆಮೇಲೆ ಇದು ಏನ ಹಲ್ಲು?
ಆ ಇದು 18,000 ಹೇಳ್ತಾರೆ ಸರ್ ಫೈನಲ್.
ಹಲ್ಲು ಫೈನಲ್ ಫೈನಲ್.
ಫೈನಲ್
ಆಮೇಲೆ ಇನ್ನೊಂದ್ ಯಾವ್ದು? ಅದು ಹೌದು, ಅದು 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 ಅದಲ್ಲ, ಇದು ಈ ಅಲ್ಲ.
ಅದೌದು ಎಲ್ಲ ಅದಾವ ಸರ್, ಎಲ್ಲ ಅದ್ರ ಮೇಲೆ
ಏ ಮರಿ ಕುರಿನ ಎರಡಲ್ಲ ಇದು?
ಮರಿ ಕುರಿ, ಮರಿ ಕುರಿ.
ಮರಿ ಕುರಿ ಏನ್ ಹೇಳ್ತೀರಿ ವ್ಯಾಪಾರ?
ಅದನ್ನ 22,000 ಹೇಳ್ತಾರೆ.
ಎಷ್ಟು?
22,000 ಹೇಳ್ತಾರ.
22. ಫೈನಲ್ 16 ಆದ್ರೆ ಇನ್ನೊಂದ್ ಯಾವ್ದು ಏನೈತನ?
16,000.
ಯಾವ್ದು ಇದು? ಹೌದಾ? ಸರಿ ಸರಿ, ಇದು ಹೌದಾ? ಓಕೆ ಅಣ್ಣ, ಹಲ್ಲು ಹಲ್ಲು ನಾಲ್ಕು ಹಲ್ಲು, ನಾಲ್ಕು ಹಲ್ಲು. ವ್ಯಾಪಾರ ಹೇಳ್ತೀರಿ? ವ್ಯಾಪಾರ
30 ಬಂದು ಕೊಡ್ತೇವ್ರಿ.
ಹೌದ್ರಿ, 30 ಬಂದ್ರ ಕೊಡ್ತೀರಿ. ಮತ್ತ ಇನ್ನೊಂದ್ ಯಾವ್ದೈತೆ ಅಣ್ಣ? 8 ಐತಿ ಅಂದ್ರಿ, ಇನ್ನೊಂದ್ ಯಾವ್ದಾರ ಪಾಡಿರೋದು ಯಾವ್ದೈತಿ ನೋಡ್ರಿ ನಿಮ್ದು ಮಸ್ತ್ ಇರೋದು.
ಯಾವ್ದೋ ಉತ್ತರ ಯಾವ್ದು ಹೋದ್ರಿ
ಇದು ಹೌದಾ? ಏನ ಅಲ್ಲಿ ಏನ ನಾಲ್ಕಲ್ಲ ಐತೆ ಅಣ್ಣ? ಅದು ಎರಡಲ್ಲ.
ಎರಡಲ್ಲ ಐತ್ರಿ ಅದು.
ಹೇಳ್ತೀರಿ ವ್ಯಾಪಾರ?
ಏನ್ರಿ ವ್ಯಾಪಾರ 32 ರೀ, 23 ಕೊಡೋದ್ರಿ ಅದು.
ವ್ಯಾಪಾರ 32, ಫೈನಲ್ 23ಕ್ಕಾದ್ರೆ ಕೊಡೋದು. ಓಕೆ, ನೀವೇನು ವ್ಯಾಪಾರಸ್ಥರಣ?
ಹ್ಞೂ ವ್ಯಾಪಾರ.
ಓಕೆ, ಯಾವ ಸಂತಿ ಹೋಗ್ತೀರಿ?
ನಾವು ರೀ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಬಾಗಲಕೋಟೆ ಡಿಸ್ಟ್ರಿಕ್ಟ್
ಯಾವ್ದು
ಯರಗಟ್ಟಿ, ಮೋದಾಳ,
ನಿಮ್ಮ ಊರು ಯಾವ್ದು?
ಇದಾವ್ರಿ ರಾಣೆ.
ಇದು ಓಕೆ, ಬಾಗಲಕೋಟೆ ಅಲ್ಲಿ ಸಂತಿನೂ ಅಡ್ಡಾಡ್ತೀರಾ, ಇಲ್ಲಿ ಹರಿಹರ, ಹಾವೇರಿ. ಓಕೆ ಸರಿ.
ಎಲ್ಲ ಕಡೆ ಹೋಗ್ತಾರೆ ಸರ್.
ಓಕೆ, ನಿಮ್ದು ನಂಬರ್ ಹೇಳ್ರಿ.
80 73 51 35 22.
80 73 51 35 22. ಸರಿ ಅಣ್ಣ. ಸ್ನೇಹಿತರೆ, ಇನ್ನು 12 ಅದಾವ ಅಂತ ನೋಡ್ರಿ. ಎಷ್ಟು ಕೊಟ್ರಿ ಟೋಟಲ್?
ಏನ?
ಎಷ್ಟು ಅದಾವ ಇನ್ನು?
ಇನ್ನು 10 ಅದಾವಣ.
ಇದು ಅಲ್ಲಾಗೇನೈತಿ?
ಇದು ನಾಲ್ಕಲ್ಲಣ್ಣ.
ನಾಲ್ಕಲ್ಲ. ರೇಟ್ ಏನೈತ್ರಿ?
ರೇಟ್ 40,000 ಹೇಳ್ತೇನಣ್ಣ.
40. Okay, final
final 38 ಹೇಳ್ತಾನಣ್ಣ.
ಅಷ್ಟೇ?
38.
38. ಬಾ ಇನ್ನೊಂದು ಬಾ, ಲಘು ಬಾ, ಲಘು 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 ಹೋಗ್ತಾರ ಹೋಗ್ಬೇಕು. ಲಘು ಬಾ ಲಘು. ಇದು ಹೌದಾ ಇದು?
ಹೌದಣ್ಣ, ಹೌದಣ್ಣ.
ಹಾ, ಅಲ್ಲ ಅಲ್ಲ ಎರಡಲ್ಲ.
ಎರಡಲ್ಲಣ್ಣ.
ವ್ಯಾಪಾರ?
ವ್ಯಾಪಾರಣ್ಣ.
ಹಾ, 38.
ಇದು 38 ಹೇಳ್ತಾನಣ್ಣ.
ಓಕೆ, 38 ಅಂತ ನೋಡ್ರಿ. ನೆಕ್ಸ್ಟ್ ಫೈನಲ್ ಎಷ್ಟು ಕೊಡೋದು ಅದು?
ಫೈನಲ್ 26. 26.
ಇದು ಏನೈತ್ರಿ ವ್ಯಾಪಾರ?
ಇದು 30 ಹೇಳ್ತಾನೆ.
30. ಅಲ್ಲ, ನಾಲ್ಕಲ್ಲ ಎರಡಲ್ಲ?
ಎರಡಲ್ಲ.
ಎರಡಲ್ಲ. ಓಕೆ, ಏನೈತ್ರಿ? 30.
ಹ್ಞೂ, ಫೈನಲ್ 28 ಅಣ್ಣ.
ಫೈನಲ್ ಎಷ್ಟಕ್ಕೆ? 28. ಮತ್ತೆ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಕಟಿಂಗ್ ಮಾಡೋದ ನೋಡ್ರಿ ಇಲ್ಲಿ. ಬರ್ರಿ ಕೇಳೋಣ. ಅಣ್ಣ, ಇದು ವ್ಯಾಪಾರ ಏನೈತ್ರಿ? ಹಾ, ಎಲ್ಲ ಒಂದೇ ಫೈನಲ್ ಅಲ್ಲ, ಫೈನಲ್ ಹೇಳ್ರಿ ಲಾಸ್ಟ್ ಎಷ್ಟು ಬಂದ್ರೆ ಯೂಟ್ಯೂಬಿಗೆ ಇದು 15.5 ಬಂದ್ರೆ ಕೊಡೋದು. ಎಲ್ಲ ಕಟಿಂಗ್ ಮಾಲ್ ನೋಡ್ರಿ, ಅದು ಇನ್ನೂ ಹೆಚ್ಚು ಕಮ್ಮಿ 15, 14.5, 13.5 ಇನ್ನೂ ಹೆಚ್ಚು ಕಮ್ಮಿ ಹಾಕತ್ ನೋಡ್ರಿ ಮಾತಾಡಿದ್ರೆ. ಕಟಿಂಗ್ ಮಾಲ್ ಇವು ಬ್ಲ್ಯಾಕ್ ಅದಾವ ಕಟಿಂಗ್ ಮಾಲ್. ಇಲ್ಲಿ ಟಗರು ಮರಿ ಅದ ನೋಡ್ರಿ ಇಲ್ಲಿ. ಇಲ್ಲ ಪ್ರಮೋದ್ ತಂದನ. ಓಕೆ ಓಕೆ ಪ್ರಮೋದ, ಎಲ್ಲ ಏನ್ ರೇಂಜ್ನಾಗ ಅದಾವಪ್ಪ? 7.5 8.5 ರೇಂಜ್ನಾಗ ಅದಾವು. ಓಕೆ, 7.5 8.5 ರೇಂಜ್ನಾಗ ಅದಾವ ಅಂತ ನೋಡ್ರಿ ಇವು. ಓಕೆ, 7.5 8.5 ರೇಂಜ್. ಆಮೇಲೆ ವಿನಾಯಕ, ಇವು ಏನ್ ರೇಂಜ್ನಾಗ?
ಇವು 6,000 ಅಂತ ಹಿಡಿದು 58 ಮಟಲಿ ಅದಾವ್ರಿ.
ಹೌದ್ರಿ, 58 ಅಂದ್ರೆ 5,800. ಹೌದಾ? ಓಕೆ ಅಣ್ಣ, ಮತ್ತೆ
ಮೈಕ್ ಕೊಡ್ರಿ, ಮೈಕ್ ಮೈಕ್ ಅವ್ನ್ ಕೊಡ್ರಿ, ಇಲ್ಲಿ ಅವ್ನ್ ಕೊಡ್ರಿ.
ಹಾ ಯಾರಿಗೆ? ಇವನಿಗೆ? ಏ ಬಾರ ಇಲ್ಲಿ. ಇವು ಹೌದಾ ನಿಮ್ಮವ? ಇವು ಹೌದು ಅಂತ ನೋಡ್ರಿ ಇವು ಎಲ್ಲವು. ಇವೇನ ಎಲ್ಲ ಕಟಿಂಗ್ ಮಾಲ ಏನು? ಹೌದು, ಬ್ಲ್ಯಾಕ್ ನೋಡ್ರಿ ಇವೆಲ್ಲ ಕಟಿಂಗ್ ಮಾಲ್, ಬ್ಲ್ಯಾಕ್ ಕಟಿಂಗ್ ಮಾಲ್ ಅದಾವ. ಕೇಳೋಣ. ಹೆಸರೇನ? ಹಿಂಗ್ ಹಿಡ್ಕೊಂಡ್ ಮಾತಾಡಿ, ಹಿಂಗ್ ಹಿಡ್ಕೊಂಡ್ ಮಾತಾಡ. ಹಾ, ಹೆಸರೇನು?
ನಾಗರಾಜ್ ಅಂತ.
ಹಾ, ನಾಗರಾಜ್.
ನಾಗರಾಜ್.
ಓಕೆ, ಎಲ್ಲ ಕಟಿಂಗ್ ಮಾಡಲ್ಲ?
ಹಾಂ, ಇಲ್ರಿ, ನಾವು ಕಟ್ಟಿಂಗ್ ಮಾಡಿ.
ಹೌದಾ? ಏನ್ ರೇಟ್ನಾಗ ಅದಾವ ರೇಟ್?
ಇವು 13.5, 12.5 ಎಲ್ಲ ಅದಾವ.
13.5, 12.5, ಹೆಚ್ಚು ಕಮ್ಮಿ ಹಾಕವಲ್ಲ? ಓಕೆ ಸರಿ. ಆಮೇಲೆ ಓಕೆ, ನಿನ್ ನಂಬರ್ ಹೇಳು.
ನಂಬರ್ 82 96 51 05 38.
82 96 51 05 30. ಹೆಸರೇನಂದೆ?
ನಾಗರಾಜ್.
ಹಾ, ನಾಗರಾಜ್.
ನಾಗರಾಜ್ ಅಂತ.
ನಾಗರಾಜ್ ಅಂತ ನೋಡ್ರಿ ಇವ್ರು. ಓಕೆ, ಅಡ್ರೆಸ್ ಏನ್ ನಿಮ್ದು?
ಅಣ್ಣೇರ್ ಅಂತ.
ಅಣ್ಣೇರ್. ಅಣ್ಣೇರ್ ಅಂತ ನೋಡ್ರಿ. ಓಕೆ, ನೋಡ್ರಿ ಇಲ್ಲಿ ರೇಟ್ ಎಲ್ಲ. ಮರಿ ರೇಟ್ ಅಪ್ಪ ಏನ್ ರೇಂಜ್ನಾಗ ಅದಾವೆಲ್ಲ?
13.5, 12.5 ಅದಾವ.
13.5, 12.5. ಆಮೇಲೆ ಎಲ್ಲ ಹೆಚ್ಚು ಕಮ್ಮಿ ಹಾಕೋವಲ್ಲ?
ಹೆಚ್ಚು ಕಮ್ಮಿ ಅದಾವ.
ಓಕೆ ಸರಿ, ಹೆಚ್ಚು ಕಮ್ಮಿ ಹಾಕೋ ಅಂತ ನೋಡ್ರಿ. ಆಮೇಲೆ ನಿಮ್ದೇನ್ ಮರಿ ಇದು ಟಗರ್ ಮರಿ ಅಲ್ಲ ವ್ಯಾಪಾರ?
ಹ್ಞೂ ರೀ.
ಆ ಅಲ್ಲ, ಟಗರ್ ಸಣ್ಣ ಮರಿನಾ ಏನ್?
ಹ್ಞೂ ರೀ. ಯಾವ್ರಿ?
ಸಣ್ಣ ಮರಿ ಮಾರ್ತೀರ ಏನ್? ಏನ್ ದೊಡ್ಡ ದೊಡ್ಡವನ?
ಇವ ದೊಡ್ಡ ಮರಿ ರೀ ನಾವು.
ಓಕೆ, ದೊಡ್ಡವ ಅಂತ ನೋಡ್ರಿ. ಓಕೆ, ಹೆಂಗೈತಪ್ಪ ಬಟ್ಟೆ ಅಂಗಡಿ ದೊಡ್ಡ ಇಲ್ಲಿ ಅಣ್ಣಾರ್
ಏ ಎಲ್ಲಿ ಬಿಡ್ರಿ ಅವ ಹಂಗ ಮತ್ತೆ.
ಇಲ್ಲಿ ಒಂದ್ ಸ್ವಲ್ಪ. ಓಕೆ, ಇವು ಅರವಲ್ಲ ಪ್ರಮೋದರ್ ಇವು. ಸರಿ, ಇವು
ಕಾಕೋಳು ಕಾಕೋಳು ಕಾಕೋಳು.
ಹಾ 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 ಸರಿ ಸರಿ ಓಕೆ. ಇಲ್ಲೊಂದ್ ಸ್ವಲ್ಪ ಹೆಣಗುರಿ ಅದಾವ ನೋಡ್ರಿ, ಎಲ್ಲ ಹೆಣಗುರಿ ಅದಾವು. ಅಣ್ಣ ಏನ ವ್ಯಾಪಾರ ಏನ ಹೆಣಗುರಿ ಏನ್ ರೇಂಜ್ನಾಗ ಅದಾವ? ರೇಟ್ ಹೆಂಗ್ ನಡೀತಾರ ಹೆಣ್ಗುರಿ? ಏನ್ ಹೇಳ್ತೀರಿ, ಏನ್ ರೇಂಜ್ನಾಗ ಅದಾವು? ಹಾ, 13, 14, 15 ಮಟನು ಅದಾವು. ಓಕೆ, ಹೆಚ್ಚು ಕಮ್ಮಿ ಹಾಕೊಂತ. ಹೆಸರೇನ ನಿಮ್ದು? ಬಸಪ್ಪ ಅಲ್ಗೇರಿ. ಯಾವ ರೀ? ಅಲ್ಗೇರ್ಯಾರ? ಸರಿ ಸರಿ, ಅಲ್ಗೇರ್ಯಾರ ಅಂತ ನೋಡ್ರಿ. ತಗೊಳ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಗೊರಪ್ಪಜ್ಜರ ಅದಾರ ಇಲ್ಲಿ, ನಮಸ್ತೆ ಮಾಡ್ತಾರ. ಓಕೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ಇನ್ನು ಸ್ವಲ್ಪ ಅದಾವ ನೋಡ್ರಿ ಹೆಣಗುರಿ. ಸ್ನೇಹಿತರೆ ಇಲ್ಲಿ ನೋಡ್ಬಿಡ್ರಿ, ಯಾಕಂದ್ರ ಎಲ್ಲಾರು ವ್ಯಾಪಾರಸ್ಥರಿಗೆ ರೇಟ್ ಕೇಳಕ್ ಅಡ್ಡಾಡಕ ಇಲ್ಲಿ ಹೆಣಗುರಿ ಸೆಕ್ಷನ್ನಾಗ ಒಬ್ರು ಹೇಳಾಕ ಹಿಂದ ಮುಂದೆ ಮಾಡ್ತಾರ ನೋಡ್ರಿ. ಯಾಕಂದ್ರ ಇವು ನೀವು ಸಪರೇಟ್ ಆಗಿ ಎಲ್ಲ ರೇಟ್ ಗೀಟ್ ಹೇಳಕ್ ಬರಲ್ಲ. ನೀವು ಡೈರೆಕ್ಟ್ ಮಾರ್ಕೆಟ್ ನೋಡ್ರಿ, ಮಾರ್ಕೆಟ್ ಹೆಂಗೈತಿ ಅಂತಂದ್ ನೋಡ್ರಿ. ರಾಣೇಬೆನ್ನೂರ್ ಮಾರ್ಕೆಟ್ ಇದು, ಬರ್ರಿ ಬೈರಿ ನೋಡ್ರಿ. ಯಾಕಂದ್ರ ಇವಾಗ ಇದ್ದಿದ್ವ ಮಾಲ್ ಮತ್ತೆ ಇರಂಗಿಲ್ಲ ನೋಡ್ರಿ. ಇಲ್ಲಿ ಹೆಣಗುರಿ ಸೆಕ್ಷನ್ ಎಳಗನ ಭಾಳ ಅದಾವು, ಹೆಚ್ಚಿಗೆ ಎಳಗನ ಅದಾವ ನೋಡ್ರಿ ಇಲ್ಲಿ ಜಾಸ್ತಿ ಎಲ್ಲ ಎಳಗನ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಕರಿಯಪ್ಪ ಕರಿಯಪ್ಪ ಅಂತ.
ಆ ಕರಿಯಪ್ಪ ಅಂತೇನ್ರಿ. ಇವು ಓಸು ನಿಮ್ಮವ್ರು ಎಳಗ?
ಏ ಎಲ್ಲಾರು ನಮ್ಮ ಒಬ್ಬರು.
ಹೌದ್ರಿ, ಎಲ್ಲ ಅಣ್ತಮ್ಮರು ಎಲ್ಲ ನಿಮ್ಮ ಬೇರೆ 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 ಅಂತ ನೋಡ್ರಿ. ನೋಡ್ರಿ ಹೆಣಗುರಿ ಅಲ್ಲಿ ಮಟಾನು ಅದಾವು.
ಇಲ್ಲೊಂದ್ ಸ್ವಲ್ಪ ಹೆಣಗುರಿ ಅದಾವು, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ. ಅಣ್ಣ ನಮಸ್ತೆ, ನಿಮ್ಮ ಹೆಸರು? ಮಂಜು. ಮಂಜು ಅಂತ ನೋಡ್ರಿ ಅಣ್ಣಾರ. ಓಕೆ ಅಣ್ಣ, ಇವು ಹೆಣಗುರಿ ಏನ್ ರೇಟ್ನಾಗ ಅದಾವ ನಿಮ್ಮ ಹತ್ರ? ಎಲ್ಲಿಂದ ಎಲ್ಲಿ ಮಟ್ಟ ಅದಾವು? 14ರಿಂದ 15 ಮಟ್ಟ ಅದಾವ. ಯಾವ ಅಣ್ಣ? ದೇವ್ರ ಗುಡ್ದಾರೇನ್ರಿ? ನೋಡ್ರಿ, ದೇವ್ರ ಗುಡ್ದಾರ ಅಂತೀವ್ರಿ. ಓಕೆ ಸರಿ, ಬರ್ರಿ. ಪ್ರತಿ ವಾರ ಬರ್ತಿರ್ತೀರಾ? ಓಕೆ ಸರಿ ಅಣ್ಣ. ಬರೀ ಇದು ಹೆಣಗುರಿ ವ್ಯಾಪಾರನ ನಿಮ್ದು? ಸರಿ ರೀ, ಓಕೆ. ಬರೀ ಎಳಗಷ್ಟನ ಕರೆ ತರ್ತೀರಿ? ಹಾ ಹಾ, ಎಲ್ಲ ಮಿಕ್ಸ್. ಸರಿ ಅಣ್ಣ, ಓಕೆ ರೀ.